ಹಾಂ, ಎಲ್ಲರಿಗೂ ನನ್ನ ಪ್ರೀತಿಯ ನಮಸ್ಕಾರಗಳು. ಇವತ್ತು ನಾನೊಂದು ದೊಡ್ಡದಾದೊಂದು ಕ್ಯಾಪ್ಸಿಕಮ್ ತಗೊಂಡು ಅದನ್ನು ಪಲ್ಯ ಮಾಡಿದ್ದೀನಿ. ಇದು ಚಪಾತಿ, ಪೂರಿ, ಆಮೇಲೆ ಉದ್ದಿನ ದೋಸೆ, ನೀರು ದೋಸೆ, ಒಟ್ಟು ದೋಸೆ ಎಲ್ಲದಕ್ಕೂ ಬಹಳ ಬಹಳ ಚೆನ್ನಾಗಿರುತ್ತೆ. ಮತ್ತು ಬೇಗನೆ ಆಗುವಂತಹ ಒಂದು ಪಲ್ಯ ಇದು. ನಾವು ಸ್ವಲ್ಪ ಮಸಾಲೆ ಎಲ್ಲ ಮೊದಲೇ ರೆಡಿ ಮಾಡಿ ಇಟ್ಟರೆ ಒಂದು ಐದು ಹತ್ತು ನಿಮಿಷದಲ್ಲಿ ಮುಗಿಯುವಂಥ ಪಲ್ಯ. ಇದನ್ನು ಹೇಗೆ ಮಾಡೋದು ಅಂತ ನೋಡಿ ಬರುವ ಬನ್ನಿ. ಕ್ಯಾಪ್ಸಿಕಮ್ ಪಲ್ಯಕ್ಕೆ ದೊಡ್ಡದೊಂದು ಕ್ಯಾಪ್ಸಿಕಮ್ನ ತಗೊಂಡಿದ್ದೇನೆ. ಇದನ್ನು ಇವಾಗ ನಮಗೆ ಬೇಕಾದ ರೀತಿಯಲ್ಲಿ ಕಟ್ ಮಾಡಿ ತೆಗಿಬೇಕು. ಅಂದರೆ ಮೀಡಿಯಮಾಗಿ ಕಟ್ ಮಾಡ್ಬೋದು, ಚಿಕ್ಕದಾಗಿ ಕೂಡ ಕಟ್ ಮಾಡ್ಬೋದು. ಇದನ್ನು ಪೀಸ್ ಪೀಸ್ ಮಾಡಿ ಇಡಬೇಕು ಮೊದಲು. ನೋಡಿ, ಅದು ಮಾಡೋ ಮೊದಲು ಕ್ಯಾಪ್ಸಿಕಮ್ನ ಚೆನ್ನಾಗಿ ತೊಳೆದಿರಬೇಕು. ಇಲ್ಲಿ ಕ್ಯಾಪ್ಸಿಕಮ್ ಕಟ್ ಮಾಡಿ ಇಟ್ಟಿದ್ದೇನೆ. ಇನ್ನೀಗ ಇದಕ್ಕೆ ಬೇಕಾದಂತಹ ಒಂದು ಹಸಿಮೆಣಸಿನಕಾಯಿ, ಆಮೇಲೆ ಈರುಳ್ಳಿ ಕಟ್ ಮಾಡಿಡಬೇಕು. ಒಂದು ನಾಲ್ಕೈದು ಹಸಿಮೆಣಸಿನ್ಕಾಯಿ ಸಾಕು, ಚಿಕ್ಕದು. ಆಮೇಲೆ ಒಂದು ಅರ್ಧ ಈರುಳ್ಳಿ ಇಷ್ಟು ಕಟ್ ಮಾಡಿ ತೆಗಿಬೇಕು. ಎಲ್ಲ ಕಟ್ ಮಾಡಿದ ನಂತರ ಇದಕ್ಕೆ ಇದು ಕ್ಯಾಪ್ಸಿಕಮ್ ಪಲ್ಯ ಮಾಡಲಿಕ್ಕೆ ಒಂದು ಹತ್ತು ನಿಮಿಷ ಸಾಕಾಗುತ್ತೆ. ಇಲ್ಲಿ ನೋಡಿ, ಕ್ಯಾಪ್ಸಿಕಮ್, ಅರ್ಧ ಈರುಳ್ಳಿ, ಕರಿಬೇವು, ಒಂದು ನಾಲ್ಕು ಹಸಿಮೆಣಸಿನಕಾಯಿ, ಸಾಸಿವೆ, ಉದ್ದಿನಬೇಳೆ, ಕಡಲೆಬೇಳೆ, ಸ್ವಲ್ಪ ಜೀರಿಗೆ. ಇನ್ನು ಬೇಕು ಮಸಾಲೆಗಳು, ನನ್ನದು ಯಾವುದೆಲ್ಲ ಅಂತ ಹೇಳ್ತೀನಿ. ಇದನ್ನು ಇವಾಗ ಕಟ್ ಮಾಡಿದ್ದು ಇಷ್ಟ ಆಯಿತು. ಇನ್ನು ಇದಕ್ಕೆ ಬೇಕಾದ ಮಸಾಲೆ ಯಾವುದು ಅಂತ ನಾನೀಗ ಹೇಳ್ಕೊಡ್ತೀನಿ. ಮೂರು ಬೆಳ್ಳುಳ್ಳಿ ಎಸಳು, ಆಮೇಲೆ ಮೂರು ಶುಂಠಿ ತುಂಡು, ಅಂದರೆ ನಮ್ಮೊಂದು ಬೆರಳಿನಷ್ಟು ಶುಂಠಿನ ಮೂರು ತುಂಡು ಮಾಡಿದ್ದೀನಿ. ಇದನ್ನು ಗುದ್ದಿ ಪುಡಿ ಮಾಡಬೇಕು. ನೋಡಿ, ಈ ಥರ ಗುದ್ದಬೇಕು. ಮಿಕ್ಸಿಯಲ್ಲೆಲ್ಲ ಮಾಡ್ಬೋದು. ಈ ಥರ ಚಚ್ಚಬೇಕು, ಆಗಲೇ ಚೆನ್ನಾಗಿರೋದು, ಟೇಸ್ಟಿಯಾಗಿರೋದು. ಇದನ್ನು ಹೀಗೆ ಚಚ್ಚಿ ತೆಗಿಬೇಕು. ಇಷ್ಟು ಪುಡಿ ಆದರೆ ಸಾಕು ನೋಡಿ, ಪುಡಿ ಪುಡಿ ಆದರೆ ಸಾಕು. ಸಾಕು ನೋಡಿ. ಈಗ ಕ್ಯಾಪ್ಸಿಕಮ್ಗೆ ನಾನು ಸ್ವಲ್ಪ ತೆಂಗಿನ ತುರಿ ತುರಿದಿಟ್ಟಿದ್ದೀನಿ. ಇನ್ನು ಗುಂಟೂರು ಮೆಣಸಿನಕಾಯಿ ಮತ್ತು ಧನಿಯಾ ಬೀಜ ಹುರ್ಕೊಂಡು ಬರ್ತೀನಿ ಇವಾಗ. ಇಲ್ಲಿ ಅರ್ಧ ಸ್ಪೂನ್ ಧನಿಯಾ ಬೀಜ, ಆಮೇಲೆ ಒಂದು ಐದು ಖಾರ ಕಮ್ಮಿ ಇರುವ ಗುಂಟೂರು ಮೆಣಸಿನಕಾಯಿನ ನಾನು ಹುರಿದು ಹಾಕಿದ್ದೀನಿ. ಒಂದು ಎರಡು ಚಿಟಿಕೆಯಷ್ಟು ಅರಿಶಿನ, ಇಷ್ಟೇ ಇಷ್ಟು ಹುಣಸೆಹಣ್ಣು. ಟೊಮೆಟೊ ಹಾಕುವಾಗಿದ್ದರೆ ಹುಣಸೆಹಣ್ಣು ಹಾಕಬೇಡಿ, ಮತ್ತು ಟೊಮೆಟೊ ಹಾಕೋದು ಬೇಡ ಇದಕ್ಕೆ. ಟೊಮೆಟೊ ತುಂಬ ನೀರು ಬಿಡುತ್ತಲ್ವ, ಆಗ ಒಂದು ಪಲ್ಯ ಥರ ಕಾಣಲ್ಲ, ಹಾಗಾಗಿ ಟೊಮೆಟೊ ಬೇಡ. ಇಷ್ಟನ್ನು ನಾವು ನೀರು ಹಾಕದೆ ಪುಡಿ ಮಾಡಬೇಕು. ಇವಾಗ ನೀರು ಹಾಕುವಾಗಿಲ್ಲ ಇದಕ್ಕೆ. ನಾನು ಇವಾಗ ಪುಡಿ ಮಾಡಿ ತಗೊಂಡು ಬರ್ತೀನಿ. ಈಗ ನೋಡಿ, ಕ್ಯಾಪ್ಸಿಕಮ್ಗೆ ತೆಂಗಿನ ತುರಿ ಮಸಾಲೆ ರೆಡಿ ಆಯಿತು. ತೆಂಗಿನ ತುರಿ, ಗುಂಟೂರು ಧನಿಯಾ ಬೀಜ, ಹುಣಸೆಹಣ್ಣು, ಅರಿಶಿನ ಎಲ್ಲ ಹಾಕಿ ನೀರು ಹಾಕದೆ ಪುಡಿ ಮಾಡಿದ್ದೀನಿ. ಇದು ಕೊನೆಯಲ್ಲಿ ಹಾಕಲಿಕ್ಕೆ. ಇನ್ನೊಂದು ಸಲ ಹೇಳ್ತೇನೆ ನಾನು ಏನೆಲ್ಲ ತಗೊಂಡಿದ್ದೇನೆ ಅಂತ. ದೊಡ್ಡ ಕ್ಯಾಪ್ಸಿಕಮ್, ಜಜ್ಜಿ ಇಟ್ಟ ಮೂರು ಬೆಳ್ಳುಳ್ಳಿ ಎಸಳು, ಆಮೇಲೆ ಮೂರು ಶುಂಠಿ ಪೀಸು, ಆಮೇಲೆ ಜೀರಿಗೆ, ಸಾಸಿವೆ, ಉದ್ದಿನಬೇಳೆ ಕಾಳು, ಕಡಲೆಬೇಳೆ, ಈರುಳ್ಳಿ, ಕರಿಬೇವು, ಹಸಿಮೆಣಸಿನಕಾಯಿ, ಆಮೇಲೆ ಇದು ಗುಂಟೂರು ಮೆಣಸಿನಕಾಯಿ, ಸ್ವಲ್ಪ ಧನಿಯಾ ಬೀಜ, ಹುರಿದಿಟ್ಟ ತೆಂಗಿನಕಾಯಿ ಜೊತೆ ಪುಡಿ ಮಾಡಿದ ಮಸಾಲೆ. ಇದಕ್ಕೆ ಮತ್ತು ಒಂಚೂರು ಹುಣಸೆಹಣ್ಣು, ಅರಿಶಿನ ಹಾಕಿದ್ದೀನಿ. ಇವಾಗ ನಾವು ಇದನ್ನು ಮಾಡುವ. ಇನ್ನು ಉಪ್ಪೊಂದು ಬೇಕು. ನಾವು ಎಲ್ಲ ರೆಡಿ ಮಾಡಿಟ್ಟ ಮೇಲೆ ಇದು ಬೇಗ ಆಗುವಂತಹ ಒಂದು ಪಲ್ಯ. ಈಗ ಸಾಸಿವೆ, ಕಡಲೆಬೇಳೆ, ಉದ್ದಿನಬೇಳೆ ಹಾಕ್ತಾಯಿದ್ದೀನಿ. ಈಗ ಹಸಿಮೆಣಸಿನಕಾಯಿ, ಈರುಳ್ಳಿ, ಈಗ ಕರಿಬೇವು, ಅದರ ಹಿಂದೆ ಶುಂಠಿ ಬೆಳ್ಳುಳ್ಳಿ ಜಜ್ಜಿಟ್ಟಿದ್ದೀವಲ್ವ ಅದನ್ನು ಹಾಕೋಣ. ಈಗ ಜೀರಿಗೆ, ಈಗ ನಮ್ಮ ಮುಖ್ಯಸ್ಥರನ್ನು ಹಾಕೋಣ. ಮುಖ್ಯಸ್ಥರಂದರೆ ಕ್ಯಾಪ್ಸಿಕಮ್. ಅದರ ಹಿಂದೆ ಉಪ್ಪು ಹಾಕಬೇಕು. ಒಂಚೂರು ನೀರು ಹಾಕಬೇಡಿ, ಯಾಕಂದರೆ ಕ್ಯಾಪ್ಸಿಕಮ್ ನೀರು ಬಿಡುತ್ತಲ್ವ, ನೀರು ಹಾಕುವಾಗಿಲ್ಲ ಇದಕ್ಕೆ. ಉಪ್ಪು ಹಾಕಿದ್ದೀನಿ. ಹುಳಿ ಅಂಶ ಇದೆ, ಖಾರ ಅಂಶ ಇದೆ, ಎಲ್ಲವೂ ಇದೆ. ಇದು ಇನ್ನು ಮೀಡಿಯಮ್ ಫ್ಲೇಮಲ್ಲಿ ಒಂದು ಐದು ನಿಮಿಷ ಹೀಗೆ ಬಾಡಲಿ, ಅಲ್ಲೇ ಬೇಯುತ್ತೆ ಅದು. ಚೆನ್ನಾಗಿರೋದಿಲ್ಲ ನೀರೆಲ್ಲ ಹಾಕಿದರೆ, ಒಂಥರ ಏನು ಹೇಳೋದು, ಗ್ರೇವಿ ಥರ ಆಗುತ್ತೆ. ಗ್ರೇವಿ ಥರ ಆಗಬಾರ್ದು, ಇದು ಪಲ್ಯ ಇದು.
ಇದು ಮುಚ್ಚಿಟ್ಕೊಂಡಾಗ ಅಲ್ಲೇ ನೀರು ಬಿಟ್ಟು ಬೇಯುತ್ತೆ. ಮಾತ್ರ ಸಿಮ್ಮಲ್ಲಿಡಬೇಕು, ಸಿಮ್ ಅಥವಾ ಮೀಡಿಯಮ್ ಫ್ಲೇಮ್. ಈಗ ನಮ್ಮ ಕ್ಯಾಪ್ಸಿಕಮ್ ಬೆಂದಿದೆ, ಒಂದು ನೈಂಟಿ ನೈನ್ ಪರ್ಸೆಂಟ್ ಬೆಂದಿದೆ ನೋಡಿ. ಬಣ್ಣ ಎಲ್ಲ ಚೇಂಜ್ ಆಗಿದೆ ಅಲ್ವಾ, ಬೆಂದಿದೆ. ಇವಾಗ ನಮ್ಮ ಕೊನೆಯಲ್ಲಿ ನಮ್ಮ ಮಸಾಲೆ ಜೊತೆ ಒಂದೆರಡು ನಿಮಿಷ ಬೇಯಲಿ, ಆವಾಗ ನಮ್ಮ ಕ್ಯಾಪ್ಸಿಕಮ್ ಪಲ್ಯ ರೆಡಿ ಆಗುತ್ತೆ. ಉದ್ದಿನ ದೋಸೆ, ಚಪಾತಿ ಎಲ್ಲದೂ ಕೂಡ ಇದು ಚೆನ್ನಾಗಿರುತ್ತೆ ನೋಡಿ. ಒಂದು ಏನು ಹೇಳೋದು, ಒಂದು ಎರಡು ನಿಮಿಷ ಈ ಥರ ಮುಚ್ಚಿಡಬೇಕು. ತೆಂಗಿನ ತುರಿ ಕೂಡ ಬೇಯಬೇಕಲ್ವ. ಹೇಗಿದೆ ನೋಡಿ ನಮ್ಮ ಕ್ಯಾಪ್ಸಿಕಮ್ ಪಲ್ಯ, ತುಂಬ ಟೇಸ್ಟಿಯಾಗಿರುತ್ತೆ. ಎಲ್ಲರೂ ಮನೆಯಲ್ಲಿ ಮಾಡಿ ನೋಡಿ, ನೀರೆಲ್ಲ ಹಾಕಲಿಕ್ಕೆ ಹೋಗಬೇಡಿ. ನೋಡಿ ನಮ್ಮ ಕ್ಯಾಪ್ಸಿಕಮ್ ಪಲ್ಯ ರೆಡಿ ಆಯಿತು. ಇನ್ನು ಸ್ಟವ್ ಆಫ್ ಮಾಡೋಣ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಎಲ್ಲರೂ ಮನೆಯಲ್ಲಿ ಮಾಡಿ ನೋಡಿ. ಹಾಗೆ ನಮ್ಮ ಈ ಚಾನಲ್ಗೆ ಸಪೋರ್ಟ್ ಮಾಡಿ please please please. I Sarita cook and ವ್ಲಾಗ್ಸ್ಗೆ ನಿಮ್ಮದೆಲ್ಲ ಪ್ರೀತಿ ಸಹಕಾರ ಸಪೋರ್ಟ್ ಇರಲಿ ಆಯಿತಾ. Tata, bye, see you, take care.